ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಒಂದೇ ರೀತಿ ನೋಡಬೇಕು. ಅಮೆರಿಕದಲ್ಲಿ ಪ್ರಧಾನಿ ಮೋದಿ ಭೇಟಿಯಲ್ಲಿ ಯಾವ ವಿಷಯ ಮಾತನಾಡಿರುವುದು ಚರ್ಚೆ ಆಗಬೇಕು ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಒತ್ತಾಯಿಸಿದರು. ಭಾನುವಾರ ರಾತ್ರಿ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಮಾತನಾಡಿದರು. ಮಾಧ್ಯಮದಲ್ಲಿ ಮೋದಿ ನಡುಗೆ ಬಗ್ಗೆ ಮಾಧ್ಯಮಗಳು ಬಿತ್ತರಿಸ್ತಾ ಇವೆ, ಅಲ್ಲಿ ಯಾವುದೇ ಅವಮಾನವಾಗಲಿಲ್ವೇ ಎಂದು ಪ್ರಶ್ನೆ ಮಾಡಿದರು.
ಇಲ್ಲ, ಯುವಕರಿದ್ದೀರಿ.
ಅಲ್ಲ, ನಾನಂತೂ ಯುವಕ, ನಂದು ಐವತ್ತಾಗೈತೆ, ಇನ್ಯಾ ಯುವಕರಿದ್ದೀವಿ ನಾವು, ನಮ್ಮದು ಪಿಕ್ಚರ್ ಮುಗಿಯಕ್ಕೆ ಬಂದಂತ ಆ ಲೆವೆಲಿಗೆ. ಸೊ ನಾವು ಹೇಳೋದೇನಂತಂದ್ರೆ ಇದು ಯುವಕರು ಅರ್ಥ ಮಾಡ್ಕೋಬೇಕು. ಆಮೇಲೆ ನಮಗೆಲ್ಲೋ ಒಂದು ಜಾಗದಲ್ಲಿ ಏನು ಬೇಜಾರು ಅಂತಂದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಈಕ್ವಲ್ ಪ್ಲ್ಯಾಟ್ಫಾರ್ಮ್ ಸಿಗ್ಬೇಕಂಬುದು ನಮ್ಮದು. ಒಂದೇ ಮನುಷ್ಯನ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ತೋರಿಸಿ ತೋರಿಸಿ ಮೊನ್ನೆ ಅಮೇರಿಕಾಗೆ ಹೋಗಿ ಬಂದರು, ಏನು ಒಂದು ನೆಗೆಟಿವ್ ಇಲ್ಲ. ಅಮೇರಿಕದಲ್ಲಿ ಪ್ರಧಾನಮಂತ್ರಿಯವರು ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ, ಏನು ಅದ್ರ ಬಗ್ಗೆ ಏನು ಚರ್ಚೆನೇ ಆಗೋದು ಬೇಡ. ಅಲ್ಲಿ ಏನು ಪ್ರಶ್ನೆ ಏನು ಉತ್ತರ ಕೊಟ್ಟಾರೆ ಅದ್ರ ಬಗ್ಗೆ ನೀವು ಯಾರಿಗಾನ ಹೋಗಿ ಕೇಳ್ತೀರಾ?
ಇಲ್ಲ, ಮಾತಾಡೋರು ಮೌನವಾಗಿದ್ದಾರೆ. ಮೌನವಾಗಿರ್ಬೇಕಾದಂಥವ್ರು ಮಾತಾಡ್ತಾ ಇದ್ದಾರೆ ನಿಮ್ಮಲ್ಲಿ.
ಈಗ ನೀವು ಇದನ್ನೇ ನನಗೆ ಹೇಳಿದ್ರೆ ನಾನು ಏನು ಮಾಡಿ ಹೇಳ್ರಿ? ನಾನು I am asking you the questions. Is representing our country, is our prime minister, so we would like to have questions ಅಲ್ವಾ? ನಮ್ಮ ಪ್ರಧಾನಮಂತ್ರಿ ಏನು ಮಾತನಾಡಿದಾರೆ ಅಂತ ಹೇಳಿ ನೀವು ಚರ್ಚೆ ತಗೋಬೇಕಲ್ಲ.